ಈಗ ನೀವು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಹೇಳಿ ಹುಡುಗನ ಇಂಟರ್ವ್ಯೂ ಕೂಡ ಕರೀತೀರಾ. ಸೊ ಇವಾಗ ಸಿಕ್ಕಿದಾರಾ ಇಲ್ಲ ಸಿಗ್ಬೇಕಾ ಹೇಗೆ?
ಹುಡುಕ್ತಾ ಇದ್ದೀನಿ, ಇನ್ನೂ ಸಿಕ್ಕಿಲ್ಲ. ಸೊ ಸಿಕ್ ಯಾವಾಗ ಸಿಗ್ತಾರೆ ಅವಾಗ ಶೂಟಿಂಗ್ ಮಾಡ್ತೀವಿ. ಒಂದು ಅಮಾಯಕ ಆಗಿರಬೇಕು, ಗೂಬೆ ಆಗಿರಬೇಕು. ಸೊ ಹೇಳಿದ್ ಕೇಳ್ಕೊಂಡಿರ್ಬೇಕು, ಮೋಸ ಮಾಡಬಾರ್ದು, ಕೊನೆಗೆ ಹೇಳಿದ್ದಂಗೆ ನಡ್ಕೊಂಡು ಹೋಗಬೇಕು. ಸೊ ಆ ಥರ ಬೇಕು.
ಆಕ್ಚುಲಿ ನಾನು
ಮೂವತ್ತು ದಿನ ಪ್ರಪಂಚದ ಕಣ್ಣಿಗೆ ನೀನ್ ನನ್ನ ಗಂಡನಾಗಿರ್ಬೇಕು. ತಾಳಿ ಕಟ್ಟೋದಕ್ಕೂ ಕೂಡ ನೀನ್ ನನ್ನ ಟಚ್ ಮಾಡೋ ಹಾಗಿಲ್ಲ.
ಈಗ ರಾಘವೇಂದ್ರ ಅವರು ಕೂಡ ನಿಮ್ಮ ಇಂಟರ್ವ್ಯೂಗೆ ಬರ್ತಾರೆ, ಇಂಟರ್ವ್ಯೂ ಪ್ರೋಸೆಸ್ ಕೂಡ ನೀವು ಮಾಡ್ತಾ ಇದ್ರಿ. ಸೊ ಹೇಗಿತ್ತು? ಹೇ ಏನೆಲ್ಲ ಕ್ವಶನ್ಸ್ ಕೇಳಿದ್ರಿ ಅವ್ರಿಗೆ?
ನಾನು ಝಾನ್ಸಿ ಅಲ್ವಾ, ಸೊ ನಾನು ಅಷ್ಟೆಲ್ಲ ರಿಸ್ಕ್ ತೊಗೊಳ್ಳಲ್ಲ. ನನ್ನ ಪಿ ಎ ಅದೆಲ್ಲ ನೋಡ್ಕೋತಾರೆ. ಸೊ ಫೈನಲ್ ಸೆಲೆಕ್ಷನ್ ನಾನು ಮಾಡ್ತೀನಿ.
ಗಂಡಸರನ್ನ ದ್ವೇಷಿಸೋ ಹೆಣ್ಣಿಗೆ ಹೆಣ್ಣನ್ನ ಪೂಜಿಸೋ ಗಂಡೆ.
ಝಾನ್ಸಿ ಅವರು ಹುಡುಗಿರ್ಗೆ ಸ್ವಲ್ಪ ಸಾಫ್ಟಾಗಿ, ಹುಡುಗರಿಗೆ ಟಫ್ ಆಗಿರೋದು ಇದೆಲ್ಲ ನಮಗೆ ಗೊತ್ತೇ ಇದೆ. ಆ್ಯಂಡ್ ನಿಮ್ಮ ಪ್ರೋಮೋ ಕೂಡ ಹೊರಗಡೆ ಬಂದಾಗ ಸಪ್ತಮಿ ಅವರು ನಿಮಗೆ ಇಂಟ್ರೊ ಇಂಟ್ರೊಡಕ್ಷನ್ನ ಕೊಡ್ತಾರೆ. ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
It was very nice. ನಮಗೆ ಫಸ್ಟ್ ಗೊತ್ತೇ ಇರಲಿಲ್ಲ, ಸೆಟ್ಟಿಗೆ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು ಓಕೆ ನಮ್ಮ ಇಂಟ್ರೊಡಕ್ಷನ್ ಇವ್ರು ಮಾಡ್ತಿದ್ದಾರೆ ಅಂತ. ಸೊ ಒಂದು ಸೀರಿಯಲ್ಗೆ ಈ ಥರ ಒಂದು ಇಂಟ್ರೊಡಕ್ಷನ್ ಕೊಟ್ಟಿರೋದು ಸಿಕ್ಕಾಪಟ್ಟೆ ಖುಷಿ ಆಯಿತು.
ಇದು Jhansi solutions company M D Jhansi ಅವರ ಗಂಡನ್ ಪೋಸ್ಟ್ ನಡೀತಿರೋ ಇಂಟರ್ವ್ಯೂ.
ನಮ್ಮ ಜೊತೆ ಈಗ yajamana serial ನ ಝಾನ್ಸಿ ಇದ್ದಾರೆ. ಇವ್ರಿಗೆ ಗಂಡು ಮಕ್ಳು ಕಂಡ್ರೇನೆ ಆಗೋದಿಲ್ಲ, ಯಾವಾಗಲೂ ಉರ್ಕೊಂಡೇ ಇರ್ತಾರೆ. ಹುಡುಗರ್ನ ನೋಡಿದ್ರೆ ಅವ್ರಿಗೆ ಹೇಗೆ ಕಿರುಕುಳ ಕೊಡಬೇಕು ಅಂತ ಕೂಡ ಈ ಪ್ಲ್ಯಾನ್ ಮಾಡ್ತಿರ್ತಾರೆ ಅಂತ ಹೇಳಿ ಕೇಳ್ಪಟ್ಟಿದ್ದೀವಿ. ಸೊ ಈಗ ಝಾನ್ಸಿ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಹಾಯ್ ಝಾನ್ಸಿ ಅವರೇ, ಈಗ ನಿಮಗೆ ಹುಡುಗರು ಕಂಡ್ರೇನೆ ಆಗಲ್ಲ, ಯಾಕೆ? ಏನಾದರೂ ಸ್ಟೋರಿ ಇದೆಯಾ ಬ್ಯಾಕ್ ಎಂಡಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಒಂದು ಸ್ಟ್ರಾಂಗ್ ಸ್ಟೋರಿ ಅಂತೂ ಇದೆ. ಬಟ್ ಅದನ್ನು ನೀವು ಸೀರಿಯಲ್ ನೋಡಿನೇ ತಿಳ್ಕೊಳ್ಬೇಕಾಗತ್ತೆ, ಯಾಕಂದರೆ ನಾನು ಹೇಳಿದ್ರೆ ರಿವೀಲ್ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ.
ಈಗ ಹುಡುಗನ್ ಕಂಡ್ರೇನೆ ಆಗದೆ ಇರೋರು ಈಗ ಮದುವೆ ಆಗೋದಕ್ಕೆ ಒಂದು ಹುಡುಗನ ಹುಡುಕ್ತಾ ಇದ್ದೀರಾ, ಹೇಗೆ ನಡೀತಾ ಇದೆ?
ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಅದು ನನ್ನ ಅನಿವಾರ್ಯಕ್ಕೆ ನಾನು ಹುಡುಕ್ತಿರೋದು. ಸೊ ಹುಡುಗನೇ ಆಗಲ್ಲ, just it was it is like temporary ಅಷ್ಟೇ, ಪರ್ಮನೆಂಟ್ ಅಂತ ಏನಿಲ್ಲ ಸದ್ಯಕ್ಕೆ.
ಓಕೆ, ಈಗ ನೀವು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಹೇಳಿ ಹುಡುಗನ ಇಂಟರ್ವ್ಯೂ ಕೂಡ ಕರೀತೀರಾ. ಸೊ ಇವಾಗ ಸಿಕ್ಕಿದಾರಾ ಇಲ್ಲ ಸಿಗಬೇಕಾ ಹೇಗೆ?
ಹುಡುಕ್ತಾ ಇದ್ದೀನಿ, ಇನ್ನೂ ಸಿಕ್ಕಿಲ್ಲ. ಸೊ ಸಿಕ್ ಯಾವಾಗ ಸಿಗ್ತಾರೆ ಅವಾಗ ಶೂಟಿಂಗ್ ಮಾಡ್ತೀವಿ.
ಓಕೆ, ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಇವಾಗ ಝಾನ್ಸಿಗೆ ಒಂದು ಹುಡುಗ ಹತ್ರ ಆಗಬೇಕು, ಮದುವೆ ಆಗಬೇಕು ಅಂದರೆ ಆ ಹುಡುಗನಿಗೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕು?
ಒಂದು ಅಮಾಯಕ ಆಗಿರಬೇಕು, ಗೂಬೆ ಆಗಿರಬೇಕು. ಸೊ ಹೇಳಿದ್ ಕೇಳ್ಕೊಂಡಿರಬೇಕು, ಮೋಸ ಮಾಡಬಾರ್ದು, ಕೊನೆಗೆ ಹೇಳಿದ್ದಂಗೆ ನಡ್ಕೊಂಡು ಹೋಗಬೇಕು. ಸೊ ಆ ಥರ ಬೇಕು.
ಈಗ ನಿಮ್ಮ ಝಾನ್ಸಿ ಸೊಲ್ಯೂಷನ್ಸ್ ಏನಿದೆ ಅದು ಅಷ್ಟು ದೊಡ್ಡ ಕಂಪನಿಯಾಗಿ ಬೆಳೆದಿದೆ. ಇವಾಗ ಅದಕ್ಕೆ ನೀವು ಝಾನ್ಸಿಯಾಗಿ ಅದನ್ನು ಮುಂದೆ ತೊಗೊಂಡು ಹೋಗ್ತಾ ಇದ್ದೀರಾ. ಈ ಥರ ಇರಬೇಕಾದ್ರೆ, ಅಷ್ಟೆಲ್ಲ ರೆಸ್ಪಾನ್ಸಿಬಿಲಿಟೀಸ್ ಇರಬೇಕಾದ್ರೆ ಅದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡ್ತಿದ್ದೀರಾ ಇಷ್ಟು ಚಿಕ್ಕ ವಯಸ್ಸಿಗೆ?
ಝಾನ್ಸಿ ಅಲ್ವಾ, ಸೊ ಕೇಪಬಲ್ ಇರೋದಕ್ಕೇ ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡಿರೋದು. ಸೊ ಹಾಗಾಗಿ it is not like risky ಅಲ್ಲ. ನಾನು ಹುಟ್ಟುತ್ತಾನೆ ಬಿಸ್ನೆಸ್ಸಿಂದ ಬಂದಿರೋದ್ರಿಂದ ನನಗೆ ಅದು ಯಾವುದು ಕಷ್ಟ ಅನಿಸಲ್ಲ. ಸೊ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಈಗ ರಾಘವೇಂದ್ರ ಅವರು ಕೂಡ ನಿಮ್ಮ ಇಂಟರ್ವ್ಯೂಗೆ ಬರ್ತಾರೆ, ಇಂಟರ್ವ್ಯೂ ಪ್ರೋಸೆಸ್ ಕೂಡ ನೀವು ಮಾಡ್ತಾ ಇದ್ರಿ. ಸೊ ಹೇಗಿತ್ತು? ಹೇ ಏನೆಲ್ಲ ಕ್ವಶನ್ಸ್ ಕೇಳಿದ್ರಿ ಅವ್ರಿಗೆ?
ನಾನು ಝಾನ್ಸಿ ಅಲ್ವಾ, ಸೊ ನಾನು ಅಷ್ಟೆಲ್ಲ ರಿಸ್ಕ್ ತೊಗೊಳ್ಳಲ್ಲ. ನನ್ನ ಪಿ ಎ ಅದೆಲ್ಲ ನೋಡ್ಕೋತಾರೆ. ಸೊ ಫೈನಲ್ ಸೆಲೆಕ್ಷನ್ ನಾನು ಮಾಡ್ತೀನಿ.
ಯಾಕೆ ನಿಮಗೆ ಹುಡುಗರಂದ್ರೆ ಅಷ್ಟು ಕೋಪ ಮಾಡ್ಕೋತೀರಾ? ಅವ್ರು ನಿಮ್ಮ ಕಣ್ಮುಂದೆನೂ ಬರಬಾರ್ದು ಅಂದರೆ ಪಾಪ ಗಂಡು ಮಕ್ಳು ಎಲ್ಲಿ ಹೋಗ್ಬೇಕು? ಕಣ್ಮುಂದೆನೂ ಇರಬಾರ್ದು ಅಂದರೆ ಹೇಗದು?
ಸೊ ಅದನ್ನೇ ಹೇಳಿದ್ನಲ್ಲ, ಅದಕ್ಕೊಂದು ಸ್ಟ್ರಾಂಗ್ ರೀಸನ್ ಅಂತೂ ಇದ್ದೇ ಇದೆ. ಸಿ, ಯಾರೂ ರೀಸನ್ ಇಲ್ಲದೆ ಏನೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಸೀರಿಯಲ್ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ನಂಗೆ ಯಾಕೆ ಗಂಡಸರು ಕಂಡ್ರೆ ಆಗಲ್ಲ, ಅವ್ರ ಮುಖ ನೋಡಿದ್ರೆ ಆಗಲ್ಲ, ಅವ್ರು ಯಾಕೆ ನನ್ನ ಮುಂದೆ ತಲೆ ಎತ್ತಿ ನೋಡಬಾರ್ದು. ಸೊ ಬಿಗ್ ಬಾಸಲ್ಲಿ ನೀವು ನೋಡಿದರೆ ಗೊತ್ತಿರುತ್ತೆ, ಗಂಡಸರು ಯಾರೂ ನನ್ನ ಮುಂದೆ ತಲೆ ಎತ್ತಿ ಇರಲ್ಲ. ನಮ್ಮ ತಾತ ಒಬ್ರು ಬಿಟ್ಟು ಇನ್ಯಾರೂ ಗಂಡಸರ ತಲೆ ಎತ್ತಲ್ಲ. ಸೊ ಹಾಗಾಗಿ ಸೀರಿಯಲ್ ನೋಡಿದ್ರೆ ಗೊತ್ತಾಗತ್ತೆ ನನಗೆ ಯಾಕೆ ಹುಡುಗರಂದ್ರೆ ಆಗಲ್ಲ ಅಂತ.
ಈಗ ಝಾನ್ಸಿ ಅವರು ಹುಡುಗಿರ್ಗೆ ಸ್ವಲ್ಪ ಸಾಫ್ಟಾಗಿ, ಹುಡುಗರಿಗೆ ಟಫ್ ಆಗಿರೋದು ಇದೆಲ್ಲ ನಮಗೆ ಗೊತ್ತೇ ಇದೆ.
ಹ್ಮ್.
ಆ್ಯಂಡ್ ನಿಮ್ಮ ಪ್ರೋಮೋ ಕೂಡ ಹೊರಗಡೆ ಬಂದಾಗ ಸಪ್ತಮಿ ಅವರು ನಿಮಗೆ ಇಂಟ್ರೊ ಇಂಟ್ರೊಡಕ್ಷನ್ನ ಕೊಡ್ತಾರೆ.
ಹ್ಮ್.
ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
It was very nice. ನಮಗೆ ಫಸ್ಟ್ ಗೊತ್ತೇ ಇರಲಿಲ್ಲ. ಸೆಟ್ಟಿಗೆ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು, ಓಕೆ ನಮ್ಮ ಇಂಟ್ರಡಕ್ಷನ್ ಇವ್ರು ಮಾಡ್ತಿದ್ದಾರೆ ಅಂತ. ಸೊ ಒಂದು ಸೀರಿಯಲ್ಗೆ ಈ ಥರ ಒಂದು ಇಂಟ್ರಡಕ್ಷನ್ ಕೊಟ್ಟಿರೋದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಖುಷಿ ಇದೆ ನನಗೆ, ಎಲ್ಲದರಲ್ಲೂ ಖುಷಿ ಇದೆ. ಆ್ಯಂಡ್ ಈ ಥರ ಒಂದು ಲಾಂಚ್ ಆಗ್ತಿರೋದು ಕೂಡ ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ಇನ್ನೊಂದೇನೆಂದರೆ ಅವರೇ ಸರ್ಪ್ರೈಸ್ ಆಗಿದ್ರು. ಅವ್ರು ನಮ್ಮ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಅವರೇ ಕೇಳ್ತಿದ್ರು, ಯಾರು ಝಾನ್ಸಿ ಯಾರು ಅಂತ. ಆಮೇಲೆ ನಾನು ಹತ್ರ ಬಂದ ತಕ್ಷಣ, ನೀನೇ ತಾನೇ ಝಾನ್ಸಿ, ನೋಡ್ತೀನಿ ನೀನು ಹೇಗೆ ಮದುವೆ ಆಗ್ತೀಯಾ ಅಂತ ಸಪ್ತಮಿ ಅವ್ರು ಹೇಳಿದರು. ಸೊ ಆಮೇಲೆ ಅದಾದಮೇಲೆ ಅವರು ಸ್ವಲ್ಪ ಮಾತಾಡ್ತಿದ್ರು, ಹೇಗೆ ಕ್ಯಾರಿ ಮಾಡಿದೆ, ಇದೆಲ್ಲ ತುಂಬ ಬೋಲ್ಡ್ ಕ್ಯಾರೆಕ್ಟರ್ ಇದೆ ಹಾಗೆ. She was ಕಾನ್ವರ್ಸೇಟಿಂಗ್, ಅಂದರೆ ಕೇಳ್ತಿದ್ರು ಹೇಗೆ ಕ ಹೇಗೆ ಟೇಕ್ ಓವರ್ ಮಾಡಿದೆ ಅದೆಲ್ಲ. ಸೊ ಅಷ್ಟೇ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. I didn't. ಆಮೇಲೆ ಸಪ್ತಮಿ ಅವರು she is very sweet. ನನ್ನ ಹತ್ರ ಅಂತಲೇ ಅಲ್ಲ, ಬೇರೆ ಯಾರೇ ಬಂದ್ರೂ ನಾನು ನೋಡ್ತಿದ್ನಲ್ಲ, she was greeting so well. So ನಂಗೆ ತುಂಬಾ ಇಷ್ಟ ಆಯಿತು.
ಈಗ ನಿಮ್ಮ ಶೂಟಿಂಗ್ ಸ್ಟಾರ್ಟ್ ಆದಾಗ, ಅಂದರೆ ಈಗ ಪ್ರೋಮೋ ಹೊರಗಡೆ ಬಂದಾಗ ನೀವು ಒಂದು ರೋಲ್ಸ್ ರಾಯ್ಸ್ ಕಾರ್ ಬರುತ್ತೆ, ಅದರಿಂದ ನೀವು ಇಳಿತೀರಾ. ಸೊ ನಿಮ್ಮ ಎಂಟ್ರಿನೇ ತುಂಬ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಯೂಶ್ವಲಾಗಿ ಈ ಥರ ಎಂಟ್ರೀಸ್ ಸಿನಿಮಾ ಅಲ್ಲಿ ನೋಡಿರ್ತೀವಿ. ಸೊ ಆ ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಅಂದರೆ you have to carry ಅಲ್ವಾ, ಅಂದರೆ ಆ ಬೋಲ್ಡ್ನೆಸ್ ಆಗಿರ್ಬೋದು, ಕೋಪ, ಆ್ಯಟಿಟ್ಯೂಡ್ ಅನ್ನೋದೆಲ್ಲ ಹೇಗೆ ಮ್ಯಾನೇಜ್ ಮಾಡಿದ್ರಿ? ಏನೆಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೊಂಡಿದ್ರಾ ಹೇಗೆ?
ಸೊ ನಮ್ಮದು ಪ್ರೋಮೋ ಆಗೋದಕ್ಕಿಂತ ಮುಂಚೆ ನನಗೆ ಆ್ಯಕ್ಚುಲಿ ಆ್ಯಕ್ಟಿಂಗ್ ಅಷ್ಟು ನನಗೇನೂ ಬರ್ತಾ ಇರಲಿಲ್ಲ. ಕಂಪ್ಲೀಟ್ ಇವತ್ತು ನನ್ನ ಏನು ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಾ ಎಲ್ಲ ರಾಮ್ಜಿ ಸರ್ ನನಗೆ ಚಿಕ್ಕ ಚಿಕ್ಕದಿಂದ ಹಿಡಿದು ನನ್ನ ಬಾಡಿ ಲ್ಯಾಂಗ್ವೇಜ್, ನಾನು ಹೇಗೆ ನಡ್ಕೊಳ್ಬೇಕು, ಹೇಗೆ ವಾಕ್ ಮಾಡಬೇಕು, ನಾನು ಹೇಗೆ ಕೂತ್ಕೋಬೇಕು, ಕಾಲು ಹೇಗೆ ಹಾಕಬೇಕು, ಪ್ರತಿಯೊಂದು ಚಿಕ್ಕ ಚಿಕ್ಕದು ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ ಧರ್ನಿ ಸರ್ ತುಂಬಾ ವಾಯ್ಸ್ ಮಾಡ್ಯುಲೇಷನ್ಸ್ ನನಗೆ ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ ಶಿವು ಸರ್ ನನಗೆ ಸ್ಕ್ರಿಪ್ಟ್ ವೈಸ್ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಎಲ್ಲರೂ ನನಗೆ ಟೀಮ್ ಅಂತೂ ಅಮೇಝಿಂಗ್ ಟೀಮ್ ಅಂತ ಹೇಳ್ಬೋದು. ನಾನು ಇನ್ನು ಯಾವ ಡೈರೆಕ್ಟರ್ ಅಥವಾ ಯಾವ ಟೀಮಿಗೆ ಸಿಕ್ಕಿದ್ರು ನನಗೆ ಇಷ್ಟಿಷ್ಟ ಆಗ್ತಿತ್ತು ಅಂತ ನನಗೆ ಅನ್ ಅನ್ನಿಸ್ತಿಲ್ಲ. ಸೊ ಎಲ್ಲರೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ನೀವು ನನ್ನ ಎಂಟ್ರಿ ಬಗ್ಗೆ ಕೇಳೋದಾದರೆ ನನಗೆ ತುಂಬ ಪ್ರೌಡ್ ಫೀಲ್ ಇದೆ. ಯಾಕಂದರೆ ಸಿ ಕನ್ನಡ ಇಂಡಸ್ಟ್ರೀಲಿ ಹೀರೋಯಿನ್ ಅಂದರೆ ಸೀರಿಯಲ್ ಸೀರಿಯಲ್ ಆಗಿರ್ಬೋದು ಅಥವಾ ಮೂವಿ ಇಂಡಸ್ಟ್ರಿ ಆಗಿರಬಹುದು, ಫಸ್ಟ್ ರೋಲ್ಸ್ ರಾಯ್ಸ್ ಯೂಸ್ ಅಂದರೆ ಸ್ಕ್ರೀನ್ ಮೇಲೆ ಬಂದಿರೋದು ನಾನೇ ಒಂದು ಫೀಮೇಲಲ್ಲಿ. ರಚಿತಾ ರಾಮ್ ಮ್ಯಾಮ್ ಮಾಡಿದ್ದಾರೆ, ಬಟ್ ಅವ್ರದ್ದು ನಮ್ದು ರಿಲೀಸ್ ಆದಮೇಲೆ ಬಂದಿರೋದು. ಸೊ ಲೆಕ್ಕಕ್ಕೆ ನಮ್ಮದೇ ಫಸ್ಟ್ ಅಲ್ವಾ. ಸೊ ಹಾಗಾಗಿ first female Rolls Royce use ಮಾಡಿರೋದು ನಾನೇ. ಸೊ ಆ ಒಂದು ಪ್ರೌಡ್ ಮೂಮೆಂಟ್ ನನಗಿದೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅಂದರೆ ಎಕ್ಸ್ಪೆಕ್ಟ್ the ಅನ್ಎಕ್ಸ್ಪೆಕ್ಟ್ ಅಂತಾರಲ್ವಾ, ಸೊ ಆ ಥರ ಎಲ್ಲ ಅನ್ಎಕ್ಸ್ಪೆಕ್ಟಾಗಿ ತುಂಬಾ ಚೆನ್ನಾಗಾಗಿದೆ. ಸೊ ತುಂಬ ರಾಯಲಾಗಿ ಕೊಟ್ಟಿದ್ದಾರೆ ಎಲ್ಲನೂ.
ಆ, ಹಾಗೆ ಬಿಗ್ ಬಾಸ್ ಮನೆಗೆ ಕೂಡ ಹೋಗಿದ್ರಿ ಅಂತ ರಜತ್ ಅವ್ರನ್ನೇ ಅವ್ರನ್ನ ನೋಡಿದ್ರೇನೆ ಫುಲ್ ಅವ್ರು ಫಿಟ್ ಆಗಿರೋದು, ಅವ್ರ ಗತ್ತು ಆ, ಅದೆಲ್ಲ ನಾವು ನೋಡ್ತಾನೆ ಇರ್ತೀವಿ ಬಿಗ್ ಬಾಸ್ ಮನೇಲಿ. ಅಂಥವ್ರಿಗೇನೆ ನೀವು ನನ್ನ ಮುಂದೆ ಮೂರು ಸೆಕೆಂಡ್ ಮೂರು ಎಣ್ಸೋ ಅಷ್ಟೊತ್ತಿಗೆ ತಲೆ ಬಗ್ಗಿಸ್ಬೇಕು ಅಂತ ಹೇಳ್ತೀರಲ್ಲ, ಹೇಗಿತ್ತು ಆ ರಿಯಾಕ್ಷನ್ ಎಲ್ಲ, ಅವ್ರ ಜೊತೆ ಕಾನ್ವರ್ಸೇಷನ್ಸ್ ಎಲ್ಲ?
ಆ್ಯಕ್ಚುಲಿ ನಾನು ಮಧುಶ್ರೀಯಾಗಿ ಒಳಗಡೆ ಹೋಗಿರಲಿಲ್ಲ, ಝಾನ್ಸಿಯಾಗಿ ಹೋಗಿದ್ದಿದ್ದು. ಸೊ ಝಾನ್ಸಿಗೆ ಆಬ್ವಿಯಸ್ಲಿ ಹುಡುಗರನ್ನ ಕಂಡ್ರೆ ಆಗಲ್ಲ, ಅಲ್ಲಿದ್ದಿದ್ದು ಮೆಜಾರಿಟಿ ಹುಡುಗರೇ. ಸೊ ಇವಾಗ ಅವ್ರನ್ನ ನೋಡದೆ ಮಾತಾಡ್ಸ್ದೆ ಅಂತೂ ಇರೋದಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ಗೊತ್ತೇ ಇರಲ್ಲ ಆಚೆ ಏನಾಗ್ತಿದೆ, ನಾನು ಯಾರು ಅನ್ನೋದು ಗೊತ್ತಿರಲ್ಲ. ಸೊ ಹಾಗಾಗಿ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಝಾನ್ಸಿನ ತೋರಿಸಿದ್ದೀನಿ ಅಷ್ಟೇ. ಜನಕ್ಕೂ ಗೊತ್ತಾಗಲಿ ಆ ಜಲಕ್ ಹೇಗಿರುತ್ತೆ ಝಾನ್ಸಿ ಅನ್ನೋದನ್ನು ತೋರಿಸಿದ್ದು. ರಜತ್ ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡಿದ್ದು ಅಂದರೆ ಅವರೇನೆ ಅಷ್ಟು ಜನದಲ್ಲೂ ಈ ಥರದಕ್ಕೆಲ್ಲ ಲೈಕ್ ಒಪ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಫಸ್ಟ್ ಅವ್ರನ್ನೇ ನಾನು ಟಾರ್ಗೆಟ್ ಮಾಡಿದೆ. ತಲೆ ಬಗ್ಸಿ ಅಂದ ತಕ್ಷಣ ಪಾಪ ಅವರು ರೂಡಾಗೂ ಮಾತಾಡಲಿಲ್ಲ, ಆಗಲ್ಲ ಆ ಥರ ಎಲ್ಲ. He was also very calm. ತುಂಬ ಚೆನ್ನಾಗಿ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಮಂಜಣ್ಣ ಕೂಡ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್, ಇವರು ತ್ರಿವಿಕ್ರಮ್ ಆಗಿರ್ಬೋದು. ತುಂಬ ಲೀಸ್ಟ್ ಕಾನ್ವರ್ಸೇಷನ್ ಆಗಿದ್ದು ಹನುಮಂತು ಅವ್ರ ಜೊತೆ, ಯಾಕಂದರೆ ಅವರು ಅಷ್ಟು ಬೆರೆಯಲ್ಲ ಯಾರ ಜೊತೆನೂ. ಸೊ ಹಾಗಾಗಿ ಆಮೇಲೆ ನಾನು ಮೇಲ್ಬಿದ್ದು ತುಂಬ ಮಾತಾಡೋಕ್ಕಾಗಲ್ಲ, ನನ್ನ ಕ್ಯಾರೆಕ್ಟ್ರ್ ನಾ ಆ ಥರ ಅಲ್ಲ. ಸೊ ಹಾಗಾಗಿ ಎಲ್ಲರ ಜೊತೆ ತುಂಬ ಕಾನ್ವರ್ಸೇಷನ್ ಆಯಿತು. ರಜತ್ ಅವ್ರಿಗೆ ಆಬ್ವಿಯಸ್ಲಿ ಅದು ನನಗೂ ಸಿಕ್ಕಾಪಟ್ಟೆ ಖುಷಿ ಇದೆ. ಆಚೆನವ್ರು ಎಷ್ಟು ಬೈಕೋತಾ ಇರ್ತಾರೋ ರಜತ್ ಫ್ಯಾನ್ಸ್ ನನಗೆ ಗೊತ್ತಿಲ್ಲ, Rajat sir fans, but it's ನನಗೆ ಖುಷಿ ತಂದ್ಕೊಡ್ದೆ. ಯಾಕಂದರೆ ಝಾನ್ಸಿಯಾಗಿ ನೋಡಿ, ಮಧುಶ್ರೀಯಾಗಿ ನಾನು ಹೋಗಿಲ್ಲ, ಝಾನ್ಸಿಯಾಗಿ ಹೋಗಿರೋದು.
ಈಗ ಮಧುಶ್ರೀ ಅವರಿಗೆ ಈ ಝಾನ್ಸಿ ರೋಲಿಗೆ ರೋಲ್ ಹೇಗೆ ಸಿಕ್ತು ಅಂತ, ಅಂದರೆ ಆಡಿಷನ್ಸ್ ಎಲ್ಲ ಹೇಗಾಯಿತು, ಯಾವಾಗ ನಿಮ್ಗೆ ಅಪ್ರೋಚ್ ಮಾಡಿದ್ರು ಟೀಮ್ ಅವರು, ಅದ್ರ ಬಗ್ಗೆ ಹೇಳೋದಾದ್ರೆ?
ಆ್ಯಕ್ಚುಲಿ ನನಗೆ ನನ್ನ ಪ್ರೊಫೈಲ್ ಹೇಗೆ ಸಿಕ್ತು ಅಂತ ನನಗೆ ಗೊತ್ತಿಲ್ಲ, ನಾನು ಇಲ್ಲಿ ತನಕ ಕೇಳಿಲ್ಲ ನಾನು. ಬಟ್ ಅದೇ ನಂದು ಇನ್ನೊಂದು ಪ್ರಾಜೆಕ್ಟ್ ಯಾವುದು ಫೈನಲೈಸ್ ಆಗಬೇಕಿತ್ತು, ಕಲರ್ಸ್ದೇನೆ ಫೈನಲೈಸ್ ಆಗಬೇಕಿತ್ತು. I don't know what happened. ಅದಾದಮೇಲೆ ಇಮಿಡಿಯೇಟ್ ನನಗೆ ಸಿಕ್ಕಿದ್ದೆ yajamana.
ಅದೇನೆ ನನ್ಗೆ ಹೇಗೆ ಟೀಮಿಂದ ಕಾಲ್ ಬಂತು, ನಾನು ಬಂದು ಲುಕ್ ಟೆಸ್ಟ್ ಕೊಟ್ಟೆ. ಅದಾದಮೇಲೆ ಹೀರೋ ಜೊತೆ ಸ್ಕ್ರೀನ್ ಸಾರಿ ಸ್ಕ್ರಿಪ್ಟ್ ಕೊಟ್ಟಿದ್ರು, ಇಬ್ಬರು ಕಾಂಬಿನೇಷನ್ ತೊಗೊಂಡ್ವಿ. ಅದಾದಮೇಲೆ they were like okay done, finalise ಆಗಿದೆ ಅಂತ ಹೇಳಿಬಿಟ್ಟು ಇಮಿಡಿಯೇಟ್. ಆಮೇಲೆ ಸೀರಿಯಲ್ ಆ್ಯಕ್ಚುಲಿ ಹೀ ಹೀರೋಯಿನ್ ಇನ್ನೂ ಪೆಂಡಿಂಗ್ ಇತ್ತು, ಇನ್ನೆಲ್ಲ ರೆಡಿ ಇತ್ತು. ಸೊ ನಾನು ಸಿಕ್ಕಿದ ತಕ್ಷಣ ಇಮಿಡಿಯೇಟ್ ಒನ್ ವೀಕಲ್ಲೇ ಶೂಟಿಂಗ್ ಶುರು ಆಗೋಗಿತ್ತು. ಸೊ ನನಗೂ ಟೈಮ್ ಇರಲಿಲ್ಲ, ನನ್ನ ಕ್ಯಾರೆಕ್ಟರ್ ಏನು ಅದೆಲ್ಲ ಆಪ್ಟ್ ಮಾಡ್ಕೊಳ್ಳೋದಕ್ಕೂ ಟೈಮ್ ಇರಲಿಲ್ಲ. But it's okay, everything went well.
ಹಾಗೆ ಆ, ಈಗ ಆಲ್ರೆಡಿ ಶೂಟಿಂಗ್ ಶುರು ಆಗಿದೆ. ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಅಂದರೆ ನೀವು ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ರಾ ಅಥವಾ ಏನಾದರೂ ನೀವು ಇನ್ನೂ ಕ ಹೇಳಿದ್ರಿ ನೀವು ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಅಲ್ಲ, ನಾನು ಜಸ್ಟ್ ನಾವು ನೋಡಿದ್ದೀವಿ ಸೋಷಿಯಲ್ ಮೀಡಿಯಾಲಿ. ಸೊ ಹೇಗೆ ಅದನ್ನು ಪ್ರಿಪೇರ್ ಮಾಡ್ಕೊಂಡ್ರಿ ಝಾನ್ಸಿ ಆಗಕ್ಕೆ? Because being A Madhushree ನಿಮ್ಮ ಪರ್ಸ್ನಲ್ ಲೈಫ್ ಕ್ಯಾರೆಕ್ಟರೇ ಬೇರೆ ಇರುತ್ತೆ, ಝಾನ್ಸಿ ಕ್ಯಾರೆಕ್ಟರೇ ಬೇರೆ ಇರುತ್ತೆ. ಸೊ ಏನೆಲ್ಲ ಪ್ರಿಪ್ರೇಷನ್ಸ್ ಇತ್ತು?
ಆ್ಯಕ್ಚುಲಿ ನನ್ನ ಕಡೆಯಿಂದ ಹೇಳಿದ್ನಲ್ಲ, ನಂಗೆ ತುಂಬ ಕಡಿಮೆ ಟೈಮ್ ಇತ್ತು. ಇನ್ನೊಂದು ನೀವು ನೋಡಿದರೆ ನೀವು ನೋಡಿದರೆ ನನ್ನ ಕಾಸ್ಟ್ಯೂಮ್ಸ್ ಎಲ್ಲ ನಿಮಗೆ ಗೊತ್ತಿರುತ್ತೆ ಎಷ್ಟು ವರ್ಕ್ ಮಾಡಿದ್ದೀವಿ ಅಂತ. ರಾಮ್ಜಿ ಸರ್ ವಾಸ್ ಲೈಕ್ ತುಂಬ ಪರ್ಟಿಕ್ಯುಲರ್ ಆಗಿದ್ದರು. ರಾಮ್ಜಿ ಸರ್ ಮತ್ತು ಭಾನು ಅವರಿಬ್ಬರು ಟೇಕ್ ಓವರ್ ಮಾಡಿದ್ದು ನನ್ನ ಲುಕ್ ಹೇಗಿರಬೇಕು ಅನ್ನೋದನ್ನು. ಸೊ ಅವರು ಇಯರಿಂಗಿಂದ ಹಿಡಿದು ನನ್ನ ಫಿಂಗರಿಂಗಿಂದ ಹಿಡಿದು ನನ್ನ ಚೈನಿಂದ ಹಿಡಿದು ಎಲ್ಲನೂ ಈ ಲುಕ್ ಹೀಗೆ ಬರಬೇಕು ಅನ್ನೋದನ್ನು ತುಂಬ ವರ್ಕ್ ಮಾಡಿದ್ರು, ಓಕೆನಾ. ಸೊ ನನಗೆ ಆವು ನನ್ನ ಕಾಸ್ಟ್ಯೂಮ್ಸ್ ಡಿಸೈನ್ಸಿಂಗ್ ಡಿಸೈನಿಂಗಲ್ಲೇ ನನ್ನ ಟೈಮ್ ಹೊರ್ಟೋಗ್ತಿತ್ತು. ನನ್ನ ಆ್ಯಕ್ಟಿಂಗ್ ಅಥವಾ ನನ್ನ ಕ್ಯಾರೆಕ್ಟರ್ ಹೇಗೆ ಕ್ಯಾರಿ ಮಾಡಬೇಕು ಅಷ್ಟಿನ್ನೂ ನನಗೆ ಟೈಮ್ ಸಿಗಲಿಲ್ಲ. ಬಟ್ ನಂಗೆ ಆ ಥರ ಅನಿಸಿಲ್ಲ, ಯಾಕಂದರೆ ನನ್ನ ಸೆಕೆಂಡ್ ಫ್ಯಾಮ್ಲಿ ಅಂತ ಹೇಳ್ಬೋದು ಸೆಟ್ಟು. ತುಂಬ ಕಂಫರ್ಟಬಲ್ ಫೀಲ್ ಮಾಡಿಸಿದ್ದಾರೆ ಎಲ್ಲರೂ. ಶಿವು ಸರ್ ಆಗಿರ್ಬೋದು, ಧರ್ಣಿ ಸರ್ ಆಗಿರ್ಬೋದು, ಶಿವ್ ಮೂರು ಶಿವು ಸರ್ ಇದ್ದಾರೆ ನಮ್ಮ ಸೆಟ್ಟಲ್ಲಿ. ಸೊ ಅದೇ ರಾಮ್ಜಿ ಸರ್ ನನಗೆ ಇವತ್ತು ನಾನು ಸ್ಕ್ರೀನ್ ಮೇಲೆ ನೀವು ಏನು ನೋಡ್ತಿದ್ದೀರಾ ಆ ಕಂಪ್ಲೀಟ್ ಝಾನ್ಸಿ, ಆ ಒಂದು ಆ್ಯಟಿಟ್ಯೂಡ್ ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ರಾಮ್ಜಿ ಸರೇ ಹೇಳ್ಕೊಟ್ರು. ಹೇಳಿದ್ನಲ್ಲ ಆಗ್ಲೇ ನಾನು ಹೇಗೆ ಕಾಲು ಹಾಕಬೇಕು, ಹೇಗೆ ಕೂತ್ಕೋಬೇಕು, ಪ್ರತಿಯೊಂದೂ ಸರ್ ಹೇಳ್ಕೊಟ್ಟಿದ್ದಾರೆ.
ಈಗ ನನ್ನ ಕೊನೆ ಪ್ರಶ್ನೆ, ಝಾನ್ಸಿನ ಆ, ಯಾವತ್ತಿಂದ ಜನರು ತೆರೆ ಮೇಲೆ ನೋಡ್ಬೋದು? ಹಾಗೆ ಝಾನ್ಸಿಯಿಂದ ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಮಾಡಿ ಅಂದರೆ ಜನ ಇಟ್ಕೋಬೋದು ಅಂತ, ಹಾಗೆ ಇನ್ಫ್ಲೂಯೆನ್ಸ್ ಆಗ್ತಾರಾ ಆಗಲ್ವಾ ಅನ್ನೋದು ಕೂಡ ಒಂದಷ್ಟು ಕ್ವೆಶನ್ಸ್ ಇರುತ್ತೆ. Because the attitude ನೀವು ನೋಡ್ಸಿರುವಂತಹ ಆ್ಯಟಿಟ್ಯೂಡ್, ಹುಡುಗರು ಕಂಡ್ರೇನೆ ಆಗೋದಿಲ್ಲ, ಅವ್ರನ್ನ ಕಂಡ್ರೆ ಆ್ಯಕ್ಚುಲಾಗಿ ನಿಮ್ಗೇನಾದರೂ ಜಿರಳೆ ಬಿದ್ದಂಗೆ ಆಗತ್ತಾ ಹುಡುಗನ ನೋಡಿದ್ರೆ? ಫುಲ್ ಮುಖ ಎಲ್ಲ ಹಿಂಗೆ ಇಟ್ಕೊಂಡ್ಬಿಡ್ತೀರಾ, ಫಸ್ಟ್ ಅಲ್ಲಿಂದ ಕಳಿಸ್ಬಿಡಿ ಅನ್ನೋ ಥರ ಎಲ್ಲ ರಿಯಾಕ್ಟ್ ಮಾಡ್ತೀರಾ?
ಅವ್ರನ್ನ ಇಟ್ಕೊಂಡಿರೋದೇ ನಾನು ಕೆಲಸ ಮಾಡೋದಕ್ಕೆ. ನನ್ನ ಆಫೀಸಲ್ಲಿ ಗಂಡಸ್ರನ್ನ ನಾನು ಅಪಾಯಿಂಟ್ ಮಾಡ್ಕೊಳ್ಳೋದೇ ಕೆಲಸ ಮಾಡೋದಕ್ಕೆ. ಅಂದರೆ ವರ್ಕ್ ಕೆಲಸ ಅಲ್ಲ, ಈ ಥರ ಚಿಕ್ಕ ಚಿಕ್ಕ ಕೆಲಸ ಮಾಡೋದಕ್ಕೆ. ಚಿ ಝಾನ್ಸಿ ಥರ ಹೇಳ್ಬೇಕಂದ್ರೆ ಚಿಲ್ಲರೆ ಕೆಲಸ ಮಾಡೋದಕ್ಕೆ.
ನೋಡಿದ್ವಿ ನಾವು ಕಾಫಿ ಕಪ್ ಬಿದ್ದಾಗ ಹುಡುಗಿನ ನಿನ್ ಕೆಲಸ ಅಲ್ಲ ಹುಡುಗ ಬಂದ್ ಮಾಡ್ಲಿ ಅಂತ.
ಹೌದು ಹುಡುಗ, ಹೌದು,
ಯಾಕೆ ಯಾಕೆ ಅಷ್ಟು ದ್ವೇಷ ಹೇಳಿದ್ರಿ ನೀವು? ಅಫ್ಕೋರ್ಸ್ ಬ್ಯಾಕ್ ಸ್ಟೋರಿ ಇದೆ ಅಂತ.
ಅದೇ ಅದೇ. ಹಾಂ,
ಕಂಟಿನ್ಯೂ ಆಗುತ್ತಾ ಇಲ್ಲ ಮನ್ಸೇನಾದರೂ ಚೇಂಜ್ ಆಗತ್ತಾ?
ಆ, ಝಾನ್ಸಿ ಇವಾಗ ಅದೇ ಹೇಳಿದ್ರೆ ನೀವು ಸೀರಿಯಲ್ ನೋಡಿದಾಗ ಗೊತ್ತಾಗತ್ತೆ. ಝಾನ್ಸಿ ಹೇಗೆ ಅಂದರೆ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಅವಳ ಲೈಫ್ ಅವಳು ಲೀಡ್ ಮಾಡ್ತಾಳೆ. ಸೊ ನೀವು ಸೀರಿಯಲ್ ನೋಡ್ತಾ ಗೊತ್ತಾಗುತ್ತೆ ಅವಳ ವೇಲಲ್ಲಿ ಅವಳ ವೇನಲ್ಲಿ ಅವಳು ಪರ್ಫೆಕ್ಟ್ ಇದ್ದಾಳೆ. ಸೊ ನಿಮಗೂ ಅದೊಂದು ಫೀಲ್ ಬರುತ್ತೆ. ಇವಾಗ ನಿಮಗೆ ಅನ್ನಿಸ್ತಿರ್ಬೋದು, ಓಕೆ ಹುಡುಗರನ್ನ ದ್ವೇಷ ಮಾಡ್ತಾಳೆ ಅದೆಲ್ಲ. ಬಟ್ ಒನ್ಸ್ ನೀವು ಸೀರಿಯಲ್ ನೋಡಿದಾಗ ಅನಿಸುತ್ತೆ ಅವ್ರು ಅವ್ರ ವೇನಲ್ಲಿ ಪರ್ಫೆಕ್ಟ್ ಇದ್ದಾರೆ, ನಾನು ನನ್ನ ವೇಯಲ್ಲಿ ಪರ್ಫೆಕ್ಟ್ ಇದ್ದೀನಿ, ನನಗೆ ಯಾಕೆ ಬೇಕು ಬೇರೆಯವ್ರು ಇದು, ಅವ್ರು ಇದನ್ನು ಲೈಕ್ ಬೇರೆಯವ್ರು ಇದು ನನಗೆ ಬೇಡ, ನನ್ನ ಇದನ್ನು ಬೇರೆಯವ್ರಿಗೆ ಬೇಡ, ಆ ಥರ ಒಂದು ಕ್ಯಾರೆಕ್ಟರ್. ಸೊ ನನ್ನ ವೇನಲ್ಲಿ ನಾನು ಪರ್ಫೆಕ್ಟ್ ಇದ್ದೀನಿ, ನಾನು ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ, ನನಗೂ ಯಾರೂ ಡಿಸ್ಟರ್ಬ್ ಮಾಡಬಾರ್ದು ಅಷ್ಟೇ. ಅದೇ ಹುಡ್ಗುರ್ ಕಂಡ್ರೆ ಆಗಲ್ಲ ಅನ್ನೋದಕ್ಕೊಂದು ರೀಸನ್ ಇದೆ. ಆ್ಯಸ್ I said, ಇದು ಪದೇ ಪದೇ ಹೇಳ್ತಿದ್ದೀನಿ, ಸೀರಿಯಲ್ ನೋಡಿದ್ರೆ ಗೊತ್ತಾಗತ್ತೆ.
ಓಕೆ, ಯಾವಾಗಿಂದ ನಾವು ಝಾನ್ಸಿ ಬಗ್ಗೆ ತಿಳ್ಕೊಬೋದು, ಯಾವಾಗಿಂದ ಶುರು ಆಗ್ತಿದೆ ಅನ್ನೋದ್ರ ಬಗ್ಗೆ?
ಹ್ಞೂ ಝಾನ್ಸಿ ನಮ್ಮದು yajamana serial ಕಲರ್ಸ್ ಕನ್ನಡದಲ್ಲಿ ರಾತ್ರಿ ಹತ್ತು ಗಂಟೆಗೆ ಪ್ರಸಾರ ಆಗ್ತಾ ಇದೆ, ಇದೇ ಟ್ವೆಂಟಿ ಸೆವೆಂತ್ ಇಂದ. ಯಾಕೆ ನೋಡಬೇಕು ನಮ್ಮ yajamana serial ಅಂದರೆ, ಫಸ್ಟ್ ಥಿಂಗ್ ರೋಲ್ಸ್ ರಾಯ್ಸು ಕೂಡ ನಾನೇ ಫಸ್ಟ್ ಯೂಸ್ ಮಾಡಿದ್ದು ಅಂತ ಹೇಳಿದೆ. ಹಾ, ಅದೇ ಥರನೇ ನೀವು ಪ್ರೋಮೋದಲ್ಲೇ ಅಷ್ಟೊಂದು ರಿಚ್ ನೋಡಿರ್ತೀರ ಅಂದರೆ ನನ್ನ ಎಂಟ್ರಿ ಹೇಗೆ ಕೊಟ್ಟಿರ್ಬೋದು ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಯಾವ ಹೀರೋಯಿನ್ಸಿಗೂ ಕೊಟ್ಟಿಲ್ಲ ಇಲ್ಲಿ ತನಕ ಸೀರಿಯಲ್ ಹೀರೋಯಿನ್ಸಿಗೆ, ನಂಗೆ ಆ ಥರ ಒಂದು ಎಂಟ್ರಿ ಕೊಟ್ಟಿದ್ದಾರೆ. ಸೊ ಅದನ್ನು ನೋಡಬೇಕು ನೀವು, ಫಸ್ಟ್ ಎಪಿಸೋಡಲ್ಲಿ ತೋರಿಸಿದ್ದಾರೆ ಅದನ್ನು. ಆ್ಯಂಡ್ ಒಂದು ಕಾಮನ್ ಡೆಲಿವರಿ ಬಾಯ್ಗೆ ನಾನು ಐವತ್ತು ಸಾವಿರ ಕೋಟಿ ಒಡತಿ. ಸೊ ನಾನು ಹೇಗೆ ಅವ್ರಿಗೆ ಕನೆಕ್ಟ್ ಆಗ್ತೀನಿ ಮತ್ತು ನಾನೇ ಯಾಕೆ ಹೋಗ್ತೀನಿ ಅವ್ರ ಹತ್ರ ಅನ್ನೋದನ್ನೆಲ್ಲ ನೀವು ಸೀರಿಯಲ್ ಬಂದಾಗ ನೋಡಬೇಕು. ರಾತ್ರಿ ಹತ್ತು ಗಂಟೆಗೆ ಪ್ರಸಾರ ಆಗ್ತಾ ಇದೆ ಕಲರ್ಸ್ ಕನ್ನಡದಲ್ಲಿ, ನೋಡಿ ಸಪೋರ್ಟ್ ಮಾಡಿ.
ನೋಡಿದ್ರಲ್ಲ ಝಾನ್ಸಿ ಅವರ ಮಾತುಗಳು ಏ- ಏನಾಗಿತ್ತು ಅಂತ ಹೇಳಿ, ಹಾಗೆ ಝಾನ್ಸಿ ಯಾವ ರೀತಿಯಾಗಿ ಅವರ ಆ್ಯಟಿಟ್ಯೂಡ್ನ ಕ್ಯಾರಿ ಮಾಡಿದ್ದಾರೆ, ಹಾಗೆ ಹೇಗೆ ಅವ್ರಿಗೆ ಯಾಕೆ ಹುಡುಗರು ಕಂಡ್ರೆ ಆಗೋದಿಲ್ಲ, ಅದನ್ನ ಎಲ್ಲನೂ ನಾವು ತಿಳ್ಕೊಬೇಕಂದ್ರೆ ಇದೇ ಸೋಮವಾರದಿಂದ ರಾತ್ರಿ ಹತ್ತು ಗಂಟೆಗೆ ಕಲರ್ಸ್ ಕನ್ನಡ ಅಲ್ಲಿ ಪ್ರಸಾರವಾಗುವಂತಹ yajamana ಸೀರಿಯಲ್ನ ನಾವು ತಪ್ಪದೇ ನೋಡಬೇಕಾಗತ್ತೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ ಚಂದನ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.